ಠಾಣೆಯ ಮುಂಭಾಗ ಜಮಾಯಿಸ್ತಾ ಇದ್ದಾರೆ ಸ್ಥಳೀಯರು. ಜಮಾಯಿಸ್ತಾ ಇರುವವರನ್ನ ವಾಪಸ್ ಕಳಿಸ್ತಾ ಇದ್ದಾರೆ ಪೊಲೀಸರು. ಪೊಲೀಸ್ ಠಾಣೆ ಒಳಗೆ ಕಣ್ಣೀರ್ ಹಾಕ್ತಾ ಇದ್ದಾರೆ ಮೃತ ರೇಣುಕಾ ಸ್ವಾಮಿ ತಾಯಿ. ಸದ್ಯ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆ ಮುಂದೆ ಖಾಕಿ ಭದ್ರತೆಯನ್ನ ಹೆಚ್ಚಿಸಿಕೊಳ್ಳಲಾಗಿದೆ. ಠಾಣೆಯ ಮುಂಭಾಗ ಸ್ಥಳೀಯರು ಆಗಮಿಸ್ತಾ ಇದ್ದಾರೆ. ನೋಡಿ, ಬಹಳ ವರ್ಷಗಳ ಹಿಂದೆ ದರ್ಶನ್ ತಮ್ಮ ಫ್ಯಾಮಿಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಹೋಗಿದ್ರು. ಆಗ್ಲೂ ಕೂಡ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಅವರ ಫ್ಯಾನ್ಸ್ ಅತಿರೇಕದ ವರ್ತನೆಯನ್ನ ಮಾಡಿದ್ರು. ಸೊ ಈಗ ಕೂಡ ಆ ಥರದ್ದು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಭದ್ರತೆಯನ್ನ ಹೆಚ್ಚಿಸ್ಕೊಳ್ತಾ ಇದ್ದಾರೆ ಖಾಕಿ. ಈಗಾಗ್ಲೇ ಸ್ಥಳೀಯರು, ಅಕ್ಕಪಕ್ಕ ಇರೋರು, ಫ್ಯಾನ್ಸು ಎಲ್ಲರೂ ಕೂಡ ಆಗಮಿಸೋಕೆ ಶುರು ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಆ ಮೃತನ ಕುಟುಂಬಸ್ಥರು ಸ್ಟೇಷನ್ ಒಳಗೆ ಕಣ್ಣೀರು ಹಾಕ್ತಾ ಇದ್ದಾರೆ. ಪಾಪ ಇವ್ರಿಗೆ ಏನ್ ಗೊತ್ತಿರುತ್ತೆ ಹೇಳಿ, ಒಂದು ಈ ರೀತಿಯಾಗಿ ಕೊಲೆನೇ ಆಗಿ ಹೋಗ್ಬಿಡುತ್ತೆ ಅಂತ ಯಾವ ತಂದೆ ತಾಯಿ ತಾನೇ ಭಾವಿಸಿರ್ತಾರೆ ಹೇಳಿ ನೋಡೋಣ. ಪಾಪ ಅವರ ತಂದೆ ತಾಯಿ ಈಗ ಸ್ಟೇಷನ್ ಒಳಗೆ ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಠಾಣೆ ಮುಂದೆ ಜನರು ಆಗಮಿಸ್ತಾ ಇದ್ದಾರೆ. ಅವರನ್ನ ತಡೆಯುವಂತ ಪ್ರಯತ್ನವನ್ನ ಮಾಡ್ಲಾಗ್ತಿದೆ. ಸದ್ಯ ನೀವು ಗಮನಿಸ್ತಾ ಇರೋದು ಪೊಲೀಸ್ ಸ್ಟೇಷನ್ ಮುಂದೆ ಏನೆಲ್ಲ ಆಗ್ತಾ ಇದೆ ಹೈದರಾಬಾದ್.
ಸರಿ ಬಾಮ. ಸರಿ ಬಾಮ. ಸರಿ ಬಾಮ.